ವಕ್ಷಸ್ಥಳದಲ್ಲಿ ಮನೆಯನ್ನು ಕೊಟ್ಟಿದ್ದಾನೆ.
ಹೌದೌದು, ಅಷ್ಟು ಒಳ್ಳೆಯ ಜಾಗ ಬಿಟ್ಟು
ಹೌದು, ಹೆಂಡತಿಗೆ ಹೃದಯ ಸ್ಥಾನವನ್ನು ಕೊಟ್ಟರೆ ಮತ್ತೆ ಬೇರೆ ಏನು ಬೇಡ.
ಅಲ್ಲಿಯ ಮನೆ ಒಳಗೆ.
ಅದು ಬೇಕು ಇದು ಬೇಕೆಂಬುದಾಗಿ ಹೆಂಡತಿ ಕೇಳುವುದಿಲ್ಲ, ಹೃದಯ ಭಾಗವನ್ನು ಮಾತ್ರ ಕೇಳೇ ಕೇಳ್ತಾಳೆ. ಅಲ್ಲಿ ಮನೆ ಕೊಟ್ಟಿದ್ದಾನ ಹಾಗೆ.
ಹೌದೌದು ಹೌದೌದು, ಅಷ್ಟು ಒಳ್ಳೆಯ ಮನೆ ಬಿಟ್ಟು ಇಲ್ಲಿಗೆಲ್ಲ ಬರ್ಲಿಕ್ಕಿಲ್ಲ.
ಆಹಾ ಹಾ, ಆಮೇಲೆ ಇದು ಪಾ ಅಮ್ಮ ಅಮ್ಮ ಕ್ರೋಧ ಅಲ್ವಾ?
ಬೇರೆ ಯಾರು? ಅಮ್ಮ ಕ್ರೋಧ, ಕ್ರೋಧ ಪರಿಚಯ ನಮಗಿಲ್ವ?
ಹೇ, ನಮ್ಮಮ್ಮ ಪರಿಚಯ ನಮಗಿಲ್ವಾ?
ಹೌದೌದು.
ಇದು ಪಾರ್ವತಮ್ಮ.
ಪಾರ್ವತಮ್ಮ ಒಮ್ಮೆ ನೋಡಿ ಬರ್ತೇನೆ.
ಪಾರ್ವತಮ್ಮ
ಏ ತಮ್ಮ, ಏ ತಮ್ಮ, ಇದು ಪಾರ್ವತಮ್ಮ ಅಲ್ಲ ಆಯ್ತಾ?
ತೆಮ್ಮ ಹಾ ತಮ್ಮ ಪಾರ್ವತ ಅಷ್ಟು ಖಚಿತವಾಗಿ ಹೇಳ್ತೀಯಾ?
ಹಣೆಯಲ್ಲಿ ದೊಡ್ಡ ಬೊಟ್ಟಿಲ್ಲ ಅಂತ
ಪಾರ್ವತಮ್ಮನ ಹಣೆ ಮೇಲೆ ಇಷ್ಟು ದೊಡ್ಡದು ತಿಲಕ ಎದ್ದು ಕಾಣುತ್ತದೆ.
ಎಂತದದು? ಏ ಏ
ಅದು ಶಕ್ತಿಯ ಪ್ರತೀಕ. ಶಕ್ತಿಯ ಮತ್ತೆ ಪಾರ್ವತಿಯಮ್ಮ.
ಆ ಏ ಏ ಹೌದು,
ಹಾಗಾಗಿ ಉಳಿದ ನಾರಿಯರಿಗೆ ಆದರ್ಶಳು. ಹೆಣ್ಣು ಮಕ್ಕಳನ್ನು ಕಾಣುವಾಗ ಗೌರವ ಕೊಡಬೇಕು. ಆ ತಿಲಕವನ್ನು ನೋಡುವಾಗಲೇ ಗೌರವ ಕೊಡುವಂತ ಅನಿಸ್ತದೆ.
ಹೌದೌದು. ಈಗ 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 ಹೀಗೆ ಹೋಗಿ ನೋಡಿದ್ರೆ ಅದು ಕಾಣುದಿಲ್ಲ.
ತಿಲಕ ಉಂಟ? ಹೆಣ್ಣು ಮಕ್ಕಳ ಹಣೆಯ ಮೇಲೆ ತಿಲಕ ಇಲ್ಲ.
ಈಗ ಒಂದು ಇಷ್ಟಾದ್ರುಂಟು, ಇನ್ನು ಮುಂದೆ ಹೇಗೆ? ಒಬ್ಬಳಿಗೆ ಅಂಗವನಿತ್ತ, ಹೆಣ್ಣಂಬ ಪಿತ್ತ.
ಒಬ್ಬಳನ್ನು ಶಿರದಲ್ಲಿ ಬತ್ತ ಎಡಸಿ ಹೋಗಿದೆ ಅವನಿಗೆ.
ಹಾಗಾಗಿ ಶಂಕರ ಶಂಕರೆಯನ್ನು ಕಳಿಸ್ಲಿಕ್ಕೆ, ಶಂಕರ ಇತ್ಲಾಗೆ ಬರ್ಲಿಕ್ಕಿಲ್ಲ, ಹೋದ್ರೆ ಅಲ್ಲಿಗೆ ಮಹೇಶನಲ್ಲಿ.
ಆಗ ಇದು ಅಕೋ ಅಕೋರತಿ
ಹೊರತಿ ಎಂತದ ರತಿ?
ಅಲ್ವಾ? ಅಕೋರತಿ ರತಿ.
ಆ ಬಲಭಾಗದಲ್ಲಿ ಮನ್ಮಥ ಇಲ್ಲ.
ಆಹಾ, ಮನ್ಮಥ ಇಲ್ಲಿ ನಾನು ಜೀವಂತ ಇದ್ದೇನೆ.
ಏ ನೀನೆಂತದ್ದು ಮನ್ಮಥ? ನೀನಂತ ಕಾದಲ್ಲ, ಬಲಭಾಗದಲ್ಲಿ ಮನ್ಮಥ ಇಲ್ಲ, ಹಾಗಾಗಿ ಕಾಮರತಿಯರ ಮೇಳ ಇದಲ್ಲ.
ಏನು ಬಾ ನೀನು? ಹಾ, ಆ ಮೇಳ ಅಲ್ವಾ?
ಆಹಾ, ಇದು ನಿನಗೆ ಇಷ್ಟೊತ್ತಾದ್ರೂ ಮೇಳ ಯಾವುದು ಅಂತ ಗೊತ್ತಾಗ್ಲಿಲ್ವಾ?
ಮತ್ತೆ ಯಾವ್ದಿದು? ನನಗೆ ಆಗದಿಂದ ಇಲ್ಲಿದ್ದೇನೆ, ನನಗೆ ಗೊತ್ತಾಗ್ಲಿಲ್ಲ.
ಇದು ಇದು ಎರಡನೇ ಮೇಳ.
ಹ ಹ ಎರಡನೇ ಎರಡನೇದು
ಎರಡನೇದಂತ ಕಾಮರತಿಯರ ಮೇಳ ಅಲ್ಲ, ಬೇರೆ ಯಾವುದೋ ಎರಡನೇದ್ದು.
ಮಗದೊಂದು ಎರಡನೇ ಮೇಳ ಇದನ್ನೇ.
ಎಲ್ಲರೂ ಕೇಳುವುದು ಇದನ್ನೇ, ಇದೇ ಬೇಕು ಇದೇ ಬೇಕು ಅಂತ.
ಆಹಾ ಆಹಾ, ಹೌದು ಹೌದು ಹೌದು, ನಾವು ನಿಂತಲ್ಲಿ ನಿಲ್ಲುವುದಿಲ್ಲ, ತಿರುಗಾಡ್ತಲೇ ಇರುದು.
ಇಲ್ಲದಿದ್ರೆ ನಾವು ಇಲ್ಲಿರುವವರ, ಎಲ್ಲೇ ಇರುವವರು ಇಲ್ಲಿಗೆ ಬಂದಿದ್ದೇವೆ, ಹೌದಲ್ವಾ? ಸ್ವರ ಬಿಡಿದು ಬಂದವರು. ನಾವೇನು ತಿರುಗಾಟ ಮಾಡಿದ್ದು ಕಡಿಮೆಯ? ಮೂರಲ್ಲ ಆರರಲ್ಲಿ ಕೂಡ ಓ ಇಂಥದ್ದೆಲ್ಲ ಒಂದಾದ್ರೂ ಉಂಟಾ?
ಆಹಾ ಆಹಾ,
ಇಂಥದ್ದನ್ನು ಕಂಡಿದ್ದೀಯ ನೀನು? ಆಹಾ, ಹಾಗಿದ್ರೆ ಈ ಏಳು ಲೋಕದಲ್ಲಿ ಇಂತಹ ಸೌಂದರ್ಯವತಿ ಇರುವುದಕ್ಕೆ ಸಾಧ್ಯ ಇಲ್ಲ, ಹೌದಲ್ವಾ?
ರೂಪರಾಶಿ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ಅದು ಬಿಟ್ಟಿಗಳು ಅಣ್ಣ ಗೊತ್ತಾಗಿದೆ.
ಮನೆ ಮಾರುಗಳ. ಹೌದೌದು. ಹಾ, ಏನು?
ತಾಯಿ ಸಣ್ಣ ಪ್ರಾಯದಲ್ಲಿ ಸತ್ತಿರ್ಬೇಕು, ತಂದೆ ಬೇರೊಂದು ಹುಡುಗಿಯನ್ನು ನೋಡಿ ಮದುವೆ ಆಗಿರ್ಬೇಕು.
ಹಾ, ಸರಿ.
ತಂದೆಗೆ ಯಾವೊಂದು ಚಟವ ಬೆರ್ಲೆ ಇವಳಿಗೆ ಪ್ರಾಯ ಬಂತು, ತನಗೆ ಬೇಕಾದಂತಹ ಗಂಡ ಹುಡುಗನನ್ನು ತಾನು ಆರಿಸಿಕೊಳ್ಳುವುದಕ್ಕಾಗಿ ಬಂದಿದ್ದಾಳೆ.
ಹ್ಮ್ ಹಾ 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 ಹಾ
ಹೆಣ್ಣು ಮಕ್ಕಳಿಗೆ ಯಾವತ್ತು ಸ್ವಾತಂತ್ರ್ಯ ಕೊಡ್ಬೇಕು. ಮತ್ತೆ ತಾಯಿ ಹಿಂದೆ ಬರುದಲ್ಲ ಸೆರೆಗಿಡ್ಕೊಂಡು, ಹಿಂದೆ ಹೆಣ್ಣು ಮಕ್ಕಳ ಬಂದ್ರೆ ನಮ್ಮಂತವರೆಂತ ಏನು ಸಾಯುದು ನೋಡುವುದಕ್ಕಾಗುದಿಲ್ಲ.
ಹೌದೌದು, ಹಗ್ಗ ತಗೊಳ್ಳುದ?
ಹೌದೌದು, ಹೀಗೆ ಬಂದ್ರೆ ಏನು ತೊಂದರೆ ಇಲ್ಲ, ನಮಗೆ ನೋಡೋದಕ್ಕಾಗ್ತದೆ.
ಹೌದೌದು. ಹಾ, ಹೌದೌದು. ಏನು ಮಾತು ತರ್ತಾ ಇದ್ದೀಯ?
ಹಾ ಹಾ,
ನಮಗೆ ಅದೆಲ್ಲ ಆಗುವಂತದ್ದ ಹೇಳು. ಒಲಿದು ಬಂದಂತಹ ಬ್ರಹ್ಮದೇವ ಹೇಳಿದ್ದೇನು? ಬ್ರಹ್ಮಚರ್ಯವನ್ನು ಯಾವತ್ತು ನೀವು ಕಡಿದುಕೊಳ್ತೀರ ಅಂದ ನಿಮ್ಮ ಪಾಲಿಗೆ ಮರಣ.
ಕೇವಲ ಹೆಣ್ಣಿಗಾಗಿ ಚಂಡಮಂಡಲ ಸತ್ತನು ಎಂಬುದಾಗಿ ಲೋಕಪೋದ ಬಂದೇ ಬರ್ತದೆ.
ಸತ್ರ ಏನಾಗುತ್ತದೆ? ಹಾ ಹಾ, ಸಾಯುವುದಕ್ಕೆ ನಾವ?
ಹಾಗಾದ್ರೆ ನಮಗೆಲ್ಲ ಸಾಯುವುದಕ್ಕೆ ಅಣ್ಣ, ಆ ಅಣ್ಣ ಅಲ್ಲ, ಅಣ್ಣನಲ್ಲಿ ಹೇಳುವ ಬಾ.
ಹೌದೌದು.
ನಿನ್ನ
ನಿನ್ನ ಅನ್ನದೇವ
ಅಣ್ಣದೇವ ಅಣ್ಣದೇವ
ನಾವು ತೆರಳಿದ್ದು ಹಿನಗಿರಿ ಬೇಟೆ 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 ಅನ್ನದೇವ.
ತಮ್ಮಂದಿರ ಎದ್ದೇಳಿ ತಮ್ಮಂದಿರ.
ಚರಣಾರವಿಂದಗಳಿಗೆ ವಂದಿಸಿಕೊಳ್ತಾ ಇದ್ದ. ನಿನ್ನ ಬಗ್ಗೆ ತಿಳಿದುಕೊಳ್ಬೇಕೆನ್ನುವಂತ ಉದ್ದೇಶದಿಂದ ಎಲ್ಲ ಲೋಕವನ್ನು ಸಂಚರಿಸಿದವರು ನಾವು.
ಹೌದಾ?
ಎಲ್ಲಿ ನೋಡಿದ್ರಲ್ಲಿ ಕಂಡಾರ್ತಾರ ಪೂಜಿಸ್ತಾರೆ. ಯಾಗ ಯಜ್ಞಾದಿಗಳ ಪಾಲಿಗೆ ಶುಂಭಾರ್ಪಣ ಮಸ್ತು ಹೊಗಳಿದವರೊಟ್ಟಿಗೆ ಕಡಿದವರಿದ್ದೇವೆ.
ಹ್ಮ್
ಮೂರು ಲೋಕ ಸಂಚಾರ ಮಾಡಿದಂತಹ ದೆಸೆಯಿಂದಲಾಗಿ ಹಾಸಿವೆ ದೃಶ್ಯ ನಮ್ಮದೇ ಆದಂತಹ ಕದಂಬಾವನದಲ್ಲಿ ಬೇಕಾದ ಹಾಗೆ ಮೃಗಬೇಟೆ.
ಹ್ಮ್ ಏನು ಮಾಡಿದ್ದೀರಿ? ಹ್ಮ್ ಆಮೇಲೆ ಏನಾಯ್ತು?
ಒಂದು ವಿಶೇಷ
ಏನು ವಿಶೇಷ?
ತುಹಿನಗಿರಿಯನ್ನು ಏರುವಂತಹ ಸಂದರ್ಭಕ್ಕೆ ಒಂದು ಗಾಯನ ಕೇಳಿ ಬರ್ತಾ ಇತ್ತು.
ಹ ಯಾರದ?
ಎಲ್ಲಿಂದ ಬಂದಾಗೆ ನೋಡುವಾಗ ಕದಂಬವನದಲ್ಲಿ ಹೆಣ್ಣೊಬ್ಬಳು ಚಿನ್ನ ಉಯ್ಯಾಲೆಯಲ್ಲಿ ಉಯ್ಯಾಲೆಯನ್ನು ಆಡುತ್ತಾ ಇದ್ದಾಳೆ.
ಹ್ಮ್ ಹ್ಮ್
ಅಂತಿದ್ದ ಹೆಣ್ಣು ಅವಳಲ್ಲ, ಅವಳಂತೆ ಚೆಲುವೆ ಪ್ರಪಂಚದಲ್ಲಿ ಯಾರು ಇರುವುದಕ್ಕೆ ಸಾಧ್ಯವಿಲ್ಲ. ನಾಕತ ಸತ್ಯರ ನೂಕಲ್ಲಿ ಮಡುವಿಗೆ ಈಕೆಯ ನೋಡದೆ ನೇತ್ರಗಳೇತಕ್ಕೆ ಇವಳನ್ನು ನೋಡಿದ ಮೇಲೆ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ.
ಹ್ಮ್ ಏನು ತೀರ್ಮಾನಕ್ಕೆ ಬಂದಿರಿ?
ಇವಳಿಗೆ ತಕ್ಕ ಇವಳಿಗೆ ತಕ್ಕ ವರ ನೀವೇ ಸರಿ ಮದುವೆ ಆಗ್ಬೇಕು.
ಹ್ಮ್ ತಮ್ಮಂದಿರೇ ತಮ್ಮಂದಿರೇ
ಇದ್ದೇವೆ. ಓ
ಮನು ಸರಹದಿಗೆ ಧರೆ ಧರದಿ ಬರಲಿ ಮನದಲೋಚನೆಯ ಘನಶ್ರೇಷ್ಠ ಸಚಿವ ಸುಗ್ರೀವನು
ಏನಾಯ್ತು ನಿನಗೆ
ತಮ್ಮಂದಿರೇ, ಕದಂಬವನಂತ ಹೆಣ್ಮಟ್ಟು ರೂಪವಂತಲೇ ಪಟ್ಟು ಸುಂದರೇ ಮನೆಯ ತಮ್ಮ.
ಅಣ್ಣ ದೇವ? ಹೌದಣ್ಣ. ಹ್ಮ್
ತಮ್ಮಂದಿರೇ ತಮ್ಮಂದಿರೇ ತಮ್ಮಂದಿರೇ, ಏನು ಮಾಡೋರು ತಮ್ಮ?
ಏನಣ್ಣ? ಹ್ಮ್
ಹೆಣ್ಣಿನ ಬಗ್ಗೆ ನೀವು ವರ್ಣಿಸಿದ ಕ್ಷಣದಲ್ಲಿ ಏನು ನನಗೆ ಬೇಕು ಬೇಕು ಅನ್ನಿಸ ಉಂಟಲ್ಲ ತಮ್ಮ.
ಹ್ಮ್ ಅದೇ ನೋಡುದು ಸರಿ ಇದ್ದಿ ನೀನು. ಏನು ಬೇಕು, ಎಷ್ಟು ಬೇಕು, ಎಲ್ಲಿ ಬೇಕು, ಹೇಗೆ ಬೇಕು ಕೇಳು.
ಯಾವುದು ಬೇಡ.
ಮತ್ತೆ
ಇದಕ್ಕೆ ಕಾರಣ ಏನೆಂದು ಆಲೋಚಿಸಿದರೆ ಇದಕ್ಕೆಲ್ಲ ಕಾರಣವ ಆನಂದ.
ಆ ಯಾರವ? ಯಾರು?
ಆ ಮನ್ಮಥ
ಏನು ಮಾಡಿದ?
ಮನ್ನತ ಕಾಣುದಿಲ್ಲವ?
ಅವನಲ್ಲಿದ್ದಂತಹ ಪಂಚ ಶರಗಳನ್ನು ಪ್ರಯೋಗಿಸಿದ ದೆಸೆಯಿಂದಾಗಿ ಬಳಲಿ ಬೆಂಡಾದೆ ತಮ್ಮಂದಿರೇ, ಬಳಲಿ ಬೆಂಡಾದೆ.
ಹ್ಮ್ ನಿನ್ನ ಕಟ್ಟ ಕಡೆ ಆಸೆ ಅಂತದ್ದು
ವನಜ ಲೋಚನೆ ಅಂತಂದು ವರಿಸಲೇಬೇಕೆನ್ನುವ ತೀರ್ಮಾನಕ್ಕಾಗಿ ಬಂದದ್ದು.
ನಾವಿದ್ದೇವೆ.
ಅವಸರ ಮಾಡಬೇಡಿ, ಆ ವಿಚಾರ ನನಗೆ ಬಿಟ್ಟದ್ದು.
ಹ್ಮ್ ಹೌದೌದು,
ನೀವೆಷ್ಟಾದ್ರೂ ಬೇಟೆ ಆಯಾಸ ಪಟ್ಟರು ಸ್ವಲ್ಪ ವಿಶ್ರಾಂತಿ, ಹೋದಲ್ಲಿ ನಿದ್ದೆ ಮಾಡು.
ಹೌದಣ್ಣ. ಅಪ್ಪ
ಏ?
ಸುಗ್ರೀವ.
ಅದು ಹೀಗೆ ಕಳುಹೆ ಮನಸು ನಮಗೆ ಹಲವನಿತು ತೆಂದ
ಮಂತ್ರಶ್ರೇಷ್ಠ ಸುಗ್ರೀವ, ಮುಖ್ಯವಾದ ವಿಷಯವನ್ನು ಹರುವುದಕ್ಕೆ ನಿನ್ನನ್ನು ಬರ ಹೇಳಿದೆ.
ಜಿಯೋ, ಏನು ಪ್ರಭು?
ಸಂಬಂಧಿರಾದ ಚಂಡಮುಂಡರು ಬೇಟೆಗಾಗಿ ಹೋದವರು.
ಹ್ಮ್,
ಕದಂಬ ವನದಲ್ಲಿ ಹೆಣ್ಣೊಬ್ಬಳು ಚಿನ್ನದ ಉಯ್ಯಾಲೆ ತೂಗುವಂತಹ ದೃಶ್ಯವನ್ನು ಕಂಡರು.
ಹೌದೇ?
ಈ ವಿಚಾರವನ್ನು ಬಂದು ಹೇಳಿದ ಕ್ಷಣದಲ್ಲೇ ಯಾಕೋ ಆಕೆಯನ್ನು ಮದುವೆ ಆಗಬೇಕು, ನನ್ನ ಜೀವನ ಸಂಗಾತಿಯನ್ನ ಬೇಕೆನ್ನ ಆಶೆಯನ್ನು ಪಟ್ಟವ ನಾನಿದ್ದೇನೆ ಸುಗ್ರೀವ.
ಹ, ಹ್ಮ್, ಅದಕ್ಕೆ ಹ್ಮ್
ಅದಕ್ಕಾಗಿಯೇ ನೋಡು, ವಯೋವೃದ್ಧನು ಜ್ಞಾನ ಸಂಪನ್ನಾದ ನೀನು ಈ ಕ್ಷಣವೇ ಕದಂಬವನಕ್ಕೆ ತೆರಳಿ ನನ್ನ ಬಗ್ಗೆ ಆಕೆಯಲ್ಲಿ ಚೆನ್ನಾಗಿ ವಿವರಿಸಿ ಆದಷ್ಟು ಬೇಗ ಆಕೆಯನ್ನು ಕರೆದುಕೊಂಡು ಬಾ.
ಹ, ಆ ಹುಡುಗಿಯ ವಿಷಯ ಬೇಡುವ ಅಂತ ಜಿಯ.
ಇದು ರಾಜಾಜ್ಞೆ.
ಅಪ್ಪ ಅಪ್ಪ
ತೆರಳಗಲಮ್ಮ.
ಶುಂಭನಾಜ್ಞೆಯೊಳಗಿ ಮೆರವ ಕದಂಬವನವನೆ ಪೊಗುಟ ತ್ರೈಜಗದಂಬಿಕೆಯ ಲಾವಣ್ಯವನು ನೆರೆ ಕಂಡು ಸುಗ್ರೀವ. ತ್ರೈಜ ಜಗದಂಬಿಕೆಯ ಲಾವಣ್ಯವನು ನೆರೆ ಕಂಡು ಸುಗ್ರೀವ. ಆ
ಅರೆರೆ ಅರೆರೆ, ಎಂಥ ದೃಶ್ಯನ ನೋಡುತ್ತಾ ಇದ್ದೇನೆ. ಆಹೋ, ಅಂಬರದ ಆಜ್ಞೆಯಿಂದಿಳಿಯುವಂತಹ ಚಿನ್ನ ಸರಪಣಿ, ಅದಕ್ಕೆ ಬಿಗಿದುಕೊಂಡಿದ್ದ ಹೋಮದ ಉಯ್ಯಾಲೆ, ಅದರಲ್ಲಿ ಹೆಣ್ಣೊಬ್ಬಳು ಕುಳಿತುಕೊಂಡು ಹಾಯಾಗಿ ವಿಹರಿಸ್ತಾ ಇದ್ದಾಳಲ್ಲ. ಇವಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಇವಳು ಹೆಣ್ಣೇ, ಇವಳು ಹೆಣ್ಣಲ್ಲ, ಇವಳು ಹೆಣ್ಣಲ್ಲ, ಇವಳು ಜನನ ಜನನಿ ಜಗಜ್ಜನನಿ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕೇವಲ ಇಚ್ಛಾ ಮಾತ್ರದಿಂದ ಮೂರು ಮೂರ್ತಿಗಳು ಸೃಷ್ಟಿಸಿ ಜಗದ ವ್ಯಾಪಾರ ನಡೆಸಲು ಸರ್ವಶಕ್ತರಾಗಿರುವ ಮಾತೆ ಇವಳು ಉಳಿದರೆ ಖಂಡಿತ ಅನುಗ್ರಹ ಸಂಪನ್ನಗಳು ಶಕ್ತಳಾಗಿದ್ದಾಳೆ. ಇಂಥವು ನಮ್ಮ ಒಡೆಯ ಶುಂಭನು ಬಯಸಿದ್ದಾನಲ್ಲ, ಇವನು ನನ್ನೊಡೆಯ ಶುಂಭನಿಗೆ ಸಿಕ್ಕುವುದಕ್ಕೆ ಸಾಧ್ಯವೇ?
ಸಿಕ್ಕುವಳೆಗಾಲವಗೆ ಸಿಕ್ಕುವಳೆಗಾಲವಗೆ ಸಿಕ್ಕಲು ದಕ್ಕುವಳೆ ತ್ರಿಜಗವನು ತನ್ನಯ ಕುಕ್ಷಿಯೊಳಗಿರಿದುತ್ತ ನಿತ್ಯವೂ ತಲಹೋತಿಹ ಮಾತೆ.
ತ್ರಿಜಗವನ್ನು
ಮಕ್ಕಳಾಟಿಕೆಯಾಯಿತು ನಮ್ಮದು
ಮಕ್ಕಳ ಆಟಿಕೆಯಾಗಿ ಹೋಯಿತು.
ಅಲಿಯಿತಿಗೆ ಮಿಕ್ಕ ಮಾತೆ ಒಡೆಯನಾಜ್ಞೆಯು ನಮಗೆ ಮಾನ್ಯವನ. ಸಿಕ್ಕುವಳೆ ದಕ್ಕುವನೆ ತ್ರಿಜಗವನ್ನು ತನ್ನಯ ಕುಕ್ಷಿಯೊಳಗಿರಿಸುತ್ತ ನಿತ್ಯ ಸಲಹುತಿಹ ಮಾತೆ.
ಇವಳನ್ನಡ ಶುಂಭರಿಗೆ ಸಿಕ್ಕುವುದಕ್ಕೆ ಸಾಧ್ಯ ಉಂಟೆ? ಸಿಕ್ಕಿದರೂ ಸರ್ವಥಾ ದಕ್ಕುವುದಕ್ಕೆ ಸಾಧ್ಯವೇ ಇಲ್ಲ. ಯಾರು ಕಾಯ ವಾಚ ಮನಸ್ಸು ಶುದ್ಧವಾಗಿ ಪ್ರಾರ್ಥಿಸ್ತಾರೋ ಅಂತವರ ಒಗಣಿಗೆ ಇವಳ ದಿವ್ಯ ಸುಂದರ ರೂಪ ದರ್ಶನವಾಯಿತು ಹೊರತು ಒಂದು ಒಳ್ಳೆಯ ರಸಮಯ ಘಟ್ಟವನ್ನು ಅನುಭವಿಸದೆ ನಮ್ಮೊಡೆಯ ಶುಂಭ ಸುಮ್ಮನೆ ರಗಳೆ ಮಾಡುವುದಕ್ಕೆ ಹೊರಟಿದ್ದಾನಲ್ಲ. ಇದಕ್ಕೆ ಹೇಳುವುದು ವಿನಾಶಕಾಲಕ್ಕೆ ವಿಪರೀತ ಬುದ್ಧಿ ಎಂಬುದಾಗಿ. ಇಲ್ಲವಾದರೆ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಇರವನ್ನು ಕಣ್ಣಿನಿಂದ ನೋಡಿ ತಿಳಿದು ಆನೆ ಮೇಲೆ ಅಂಬಾರಿ ಹಾಕಿ ಕರೆದುಕೊಂಡು ಹೋಗಿ ಕನಕಗುಡಿಯಲ್ಲಿ ನೆಲೆಗೊಳಿಸಿ ಪೂಜಿಸಿ ಕೃತಾರ್ಥರಾಗಬೇಕಿತ್ತು. ಅದನ್ನು ಬಿಟ್ಟು ಇಂದ್ರಾದಿ ದೇವತೆಗಳಿಂದ ಮನುಮುನಿಗಳಿಂದ ಪೂಜೆಗೊಳ್ಳುತ್ತಿರುವ ಈ ಅಖಿಲೇಶ್ವರಿ ಅಂಗಸುಖವನ್ನು ಬಯಸಿದ್ದೆಂದಾದರೆ ಇದು ಮಕ್ಕಳಾಟಿಗೆ ಆಗಿ ಹೋಯಿತು, ಮಕ್ಕಳಾಟಿಗೆ ಆಗಿ ಹೋಯಿತು. ಆದರೆ ರಾಜಕೀಯ ವಿಷಯದಲ್ಲಿ ಚತುರ್ನಾಗರು ಶುಂಭಯಾಕ ವಹಿಸಿದ ವಿಚಾರ ಇಷ್ಟೇ. ನಮ್ಮ ಒಡನೆಗೆ ಹೋಗುವ ಕಾಲ ಬಂದಿದೆ. ಕೇವಲ ಶುಂಭರಿಗೆ ಮಾತ್ರವಲ್ಲ, ರಕ್ಕಸಾನ್ವಯ ಅಳೆಯುತ್ತು ಎಂದಿಗೆ. ಆದರೆ ನಾನೇನು ಮಾಡುವಂತಿಲ್ಲ, ಪ್ರಭುವಿನ ಸೇವಕ ನಾನಾಗಿದ್ದೇನೆ. ಒಲಿದು ಬಂದರೆ ಶುಂಭನ ಪುಣ್ಯ, ಬಂದ ಕಾರ್ಯವನ್ನು ಇವಳ ನಿವೇದಿಸಿಕೊಳ್ಳುತ್ತೇನೆ. ಅವ್ವಾ ಅವ್ವಾ
ಮಾತೊಂದು ದಾರಿ ಕೇಳವ್ವ
ಓ ತಾಯೇ,
ಶುಂಭನ ರೀತಿಯು ಮಯತೀರು.
ಏನು ಎಷ್ಟೆಂಬುದನ್ನು ನಿನಗೆ ಸ್ವಲ್ಪ ಹೇಳಿಬಿಡ್ತೇನೆ.
ಆಹಾ,
ವರ್ತಮಾನ ಕಾಲದಲ್ಲಿ ಸುರ ನರ ಭುಜಂಗ ಪುರದರ ಶುಂಭಾಗಿ ಹೋಗಿದ್ದಾನೆ.
ಓಹೋ,
ಮೂರು ಮೂರ್ತಿಗಳನ್ನು ಲಕ್ಷ್ಯ ಮಾಡದೆ ಪರಕ್ತವರದ್ದಾಗಿದೆ. ಅಷ್ಟ ಐಶ್ವರ್ಯಗಳು ಆತನ ಭಂಡಾರದಲ್ಲಿ ತುಂಬಿ ತುಳುಕಾಡುತ್ತಾ ಇದೆ.
ಹೌದೇ?
ಅಂತ ಶುಂಭನು ನಿನ್ನನ್ನು ಬಯಸಿದ್ದಾನಮ್ಮ.
ಆ
ಅಂದ್ರೆ ನಿನ್ನ ನಾಥನಾಗುವುದಕ್ಕೆ ಕಾಯುತ್ತಾ ಇದ್ದಾನೆ.
ಹೌದೇ?
ಅವನ ಆಶೆಯಂತೆ ನೀನು ಉಯ್ಯಾಲಿಂದ ಹಿಡಿದು ಬಂದರೆ ನಿನ್ನನ್ನು ಕರೆದುಕೊಂಡು ಹೋಗ್ತೇನಮ್ಮ, ಕರೆದುಕೊಂಡು ಹೋಗ್ತೇನೆ.
ಈತ ನುಡಿದರೆಯನ್ನ ವಾರ್ತೆಯ ದೂತ ಶುಂಭಾಸುರಗೆ ಬೇಳುವ ದೂತರಿಲ್ಲೆನು ತಾಗ ಎಬ್ಬಿಸ ಆತನನ್ನು.
ಸುಗ್ರೀವನ ಮಾತುಗಳನ್ನು ಕೇಳಿದಾಗ ನನಗರಿವಿಲ್ಲದೆ ನಗು ಬಂದು ಹೋಯಿತು.
ಆ
ನನ್ನ ನಗೆಯಿತರ ಪಾಲಿಗೆ ನಗೆಯಾಗಿ ಹೋಯಿತಲ್ಲ. ಈ ಬಗೆಯನ್ನ ಹಗೆಗಳಿಗೆ ತಿಳಿಯಬೇಕು.
ಆ
ಹಾಗಾಗಿ ಇವನ ಮೇಲೆ ಕರುಣಾರಸವನ್ನು ಬೀರುತ್ತೇನೆ.
ಅಬ್ಬಬ್ಬಾ, ಕನಸೋ ನನಸ.
ಯಾವುದೆಂಬುದು ಅರ್ಥವಾಗುವುದಿಲ್ಲಲ್ಲ. ನಿದ್ರೆ ಅಲ್ಲದೆ ಪ್ರಪಂಚ ವ್ಯವಹಾರ ಕಡಿದು ಹೋಗುವುದಿಲ್ಲ. ನನಗೆ ಒಮ್ಮೆಲೆ ಪರಲೋಕ ದರ್ಶನ ನೆನಪಾಗುತ್ತಾ ಇದೆ. ಈ ಹಿಂದೆ ಅಳಿದುವಂತ ನನ್ನ ತಂದೆ ತಾಯಿಗಳು ಅವರು ಮಾತ್ರ ಅಲ್ಲ, ಅಜ್ಜರೇ ಕಾಣ ಸಿಕ್ಕಿದ್ರು. ಅವರು ಕೇಳಿಯೇ ಬಿಟ್ಟರು, ಮಗನೇ ನೀನು ಇಷ್ಟು ಬೇಗ ಯಾಕೆ ಬಂದೆ ಎಂಬುದಾಗಿ. ಈ ಪರಲೋಕ ದರ್ಶನ ನೆನಪಾಗಬೇಕಂದ್ರೆ ನಾನು ಸತ್ತಿರ್ಬೇಕಲ್ಲ. ಇದು ಎಲ್ಲಿಂದ ಆರಂಭವಾಯಿತು ಆಲೋಚಿಸುವಾಗ, ಹಾ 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 ಇದು ನಾನೀಗ ಇರುವುದು ಕದಂಬವನದಲ್ಲಿ ತಾನೇ. ಇಲ್ಲಿದಂತ ಹೆಣ್ಣಿನಲ್ಲಿ ಮಾತಾಡದೇ ಇದ್ದಾಗ ನಗುವನ್ನು ತೋರಿಸಿದ ನೆನಪುಂಟು. ಬಹುಶಃ ಅವರ ನಗೆ ನನ್ನ ಪಾಲಿಗೆ ಧಗೆಯಾಗಿ ಹೋಯಿತು. ಅಯ್ಯೋ, ಅವಳ ಸನ್ನಿಧಿಯಲ್ಲಿ ನಾನು ಬಹಳಷ್ಟು ತಪ್ಪು ಮಾಡಿಬಿಟ್ಟಿದ್ದೇನೆ, ತಪ್ಪು ಮಾಡಿಬಿಟ್ಟಿದ್ದೇನೆ. ಈಗ ಅವಳ ಸನ್ನಿಧಿಯಲ್ಲಿ
ಕಥೆಯ
ತಾಯೇ ತಾಯೇ ಕಥೆಗೊಳ್ಳದಿರವಾ, ಕಥೆಗೊಳ್ಳದಿರು.
ಯಾಕಪ್ಪ ದೂರದಲ್ಲೇ ನಿಂತೆ?
ಜನನಿ, ನಿನ್ನ ಬಳಿಯಲ್ಲಿ ಹೇಗೆ ನಡೆದುಕೊಳ್ಳಬೇಕೆಂದು ತಿಳಿಯಲಾರದ ಅಜ್ಞಾನನಾಗಿ ಹೋದೆ.
ಭೀತನಾದಿ.
ಒಂದು ವೇಳೆ ತಿಳಿದರೂ ಹಾಗೆ ನಡೆದುಕೊಳ್ಳಲಾದ ಪ್ರಭುವಿನ ಸೇವಕನಾಗಿದ್ದೇನೆ. ನನ್ನ ಚಿತ್ತ ಏನು ನಿನಗೊತ್ತಿಲ್ಲ ಅಮ್ಮ. ಒಡೆಯನ ಮತವಾನ ನಿನ್ನಲ್ಲಿ ಭಿನ್ನ ಹಾಗೆ ಇದೆ.
ಆಹಾ
ಪುನಃ ಶುಂಭನ ಬಳಿಗೆ ಹೋದಾಗ ಅವನು ನನ್ನಲ್ಲಿ ಪ್ರಶ್ನಿಸ್ತಾನೆ. ಹುಡುಗಿ ಬಳಿ ಹೋದೆ, ಅವಳಲ್ಲಿ ಮಾತಾಡಿಸಿ ಅವಳು ಏನು ಹೇಳಿದನ್ನು ಕೇಳಿದಾಗ ಅವನಲ್ಲಿ ಅರುಹುವರೇ ನನಗೆ ಉತ್ತರ ಬೇಕಮ್ಮ, ಉತ್ತರ ಬೇಕು ಅಮ್ಮ.
ಹಾ ಸುಗ್ರೀವ, ಅರಣ್ಯದಲ್ಲಿ ಕುಳಿತಂತಹ ಹೆಣ್ಣು ಅಬಲಿ ಎಂಬ ಹಾಗೆ ಭಾವಿಸಿಕೊಂಡರೆ ನಿನ್ನ ಒಡೆಯ ಚಂಡಮುಂಡರಿಂದ ವಿಚಾರವನ್ನು ತಿಳಿದ ಕೂಡಲೇ ಅವನೇ ಬರಬಹುದು ಎಂಬ ನಿರೀಕ್ಷೆಯಲ್ಲಿದ್ದೆ.
ಹಾ, ಓಹೋ,
ಬದಲಾಗಿ ಸಂಧಾನಕ್ಕಾಗಿ ನಿನ್ನನ್ನು ಕಳುಹಿಸಿಕೊಟ್ಟನೆ.
ಸತ್ಯವಮ್ಮ.
ಇದು ಸಂಧಾನವನ್ನೇ ಮುಗಿಸಿದ್ದೇನೆ.
ಹಾ ಹಾ,
ಸಂಗ್ರಾಮವೇ ಸಿದ್ಧ ಎಂಬಂತಹ ತೀರ್ಮಾನಕ್ಕೆ ನಾನು ಬದ್ಧಳಾಗಿದ್ದೇನೆ.
ಓಹೋ,
ನೀನು ಹೋಗಿ ಹೇಳಬೇಕಾದದ್ದಿಷ್ಟೇ, ಶುಂಭನಾಗಲಿ ಆದರ ತಮ್ಮನಿ ಶುಂಭನಾಗಲಿ, ಹೆಚ್ಚೇಕೆ ಶಂಭುವೇ ದರಗಿಳಿದರೂ ಕೂಡ ದುರಕ್ಕಂಜಲಾರೆ.
ಎಷ್ಟಮ್ಮ? ಹಾ ಹಾ ಹಾ,
ಸುಮಮಾಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಕಾದಿರುತ್ತೇನೆ.
ಓ,
ನಿನ್ನೊಡೆಯ ಬರುವುದು ಸ್ವಲ್ಪ ತಡವಾಯಿತು ಎಂದಾದರೆ ಮಾಲೆಯಲ್ಲಿರುವಂತಹ ಸುಮವೆಲ್ಲವೂ ಉದುರಿ ಅವನ ಕೊರಳಿಗೆ ಪಾಶವಾದೀತು ಪಾಶವಾದೀತು.
ಎಂದಾದರೆ ಹಾ ತಾಯಿ, ಇಷ್ಟೊಳಗೆ ಹೇಳಿದ್ದೆಲ್ಲ ಶುಂಭನ ವಿಚಾರ.
ಹಾ
ಈಗ ನನ್ನೊಂದು ಆಸೆ ಉಂಟೆ ಅಮ್ಮ.
ಏನಪ್ಪ?
ಅದೆಷ್ಟು ವರ್ಷಗಳಿಂದ ರಕ್ತದ ಸಾಧನೆ ಬೆಳೆಯುತ್ತಾ ಇದ್ದೇನೆ.
ಹಾ
ಅವರು ಮಾಡಿದಂತ ಅನ್ಯ ಕೃತ್ಯಗಳನ್ನು ನೋಡಿ ನನಗೆ ಬದುಕೇ ಬೇಡ ಅಂತಾಗಿ ಹೋಗಿದೆ.
ಆಹಾ
ಕೊನೆಗೆ ನನಗೆ ಇನ್ನೂ ಕೂಡ ಒಂದು ಜನ್ಮ ಉಂಟೆ ಎಂದಾದ್ರೆ ಶ್ರೀ ದೇವಿಯಾದ ನಿನ್ನ ದಾಸನಾಗಿ ಹುಟ್ಟುವಂತೆ ನನಗೆ ಅನುಗ್ರಹಿಸಬೇಕಮ್ಮ.
ಪಕ್ವಕಾಲ ಬಂದಾಗ ಮೋಕ್ಷಗಾಮಿಯಾಗು.
ಜಯ ಜಯ ಜಯ.
ಶುಭವಾಗಲಿ.
ಕಲಿಸಿಕೊಟ್ಟಂತ ಸುಗ್ರೀವನಲ್ಲಿ ಸಂತಾನವನ್ನು ಬರೆದರಂತೆ ಬಯಸಿದಲ ಸಂಗಮ ಯಾರಲ್ಲಿ ಧೂಮ್ರಾಕ್ಷ.
ದೊರೆಯೆಂಬ ಏನು ಒಂದರ ಕ್ಷಣದಲ್ಲಿ ನಿಂತು ಮಾಡುವೆ ಸಂದೇಹವೇಕೆಂದ
ಪವಿತ್ರ ಪಾದಕ್ಕೆ ಪ್ರಣಾಮ. ಶುಭವಾಗಲಿ. ಒಮ್ಮಿಂದೊಮ್ಮೆಲೆ ಧೂಮ್ರಲೋಚನ ಈ ಕಡೆ ಬಂದು ಆಜ್ಞೆ ಆಯ್ತಲ್ಲ, ನಿಮ್ಮ ಕರೆಗೆ ಹೋಗಟ್ಟು ಓಡೋಡಿ ಬಂದಿದ್ದೇನೆ. ಜಿಯೋ ಎಂದಿನಂತಿಂದಲ್ಲ, ಮುಖದಲ್ಲಿ ರೋಷ ಉಕ್ಕೇರ್ತಿದೆ.
ಅದೇ
ಯಾಕೆ ಕರೆ? ಧೂಮ್ರಾಕ್ಷ, ಕದಂಬವನದಲ್ಲಿ ಹೆಣ್ಣು ಪಡೆದಾಲೆಂಬ ವಿಚಾರವನ್ನು ತಿಳಿದಿದ್ದೇನೆ. ಆದಷ್ಟು ಬೇಗ ಕರೆದುಕೊಂಡು.
ಬಂದರ
ತರುಣಿ ಮಣಿ ಏನೇ ನಮ್ಮದಾದ ಕದಂಬವನಕ್ಕೆ ಬಂದು ಚಿನ್ನದ ಉಯ್ಯಾಲೆಯಲ್ಲಿ ಕುಳಿತು ರಾಗವನ್ನು ಪಾಡುತ್ತಾ ಗಾನವನ್ನು ಆಡುತ್ತಾ ಅಸುರನಿಗೆ ಮೋಹದ ಬಲೆಯನ್ನೇ ಬೀಸಿದೆಯ. ನಿನ್ನನ್ನೇ ನಮ್ಮವರನ್ನು ಚಂಡಮುಂಡರು ನೋಡಿದರು. ಆ ಬಳಿಕ ನಿನ್ನ ವಿಲಾಸವನ್ನೇ ನನ್ನೋನೇ ಶುಂಭಾಖ್ಯರಿಗೆ ತಿಳಿಸಿದರು. ನಿನ್ನನ್ನು ಮದುವೆ ಆಗುವ ಆಸೆಯಿಂದ, ಆ ಇಚ್ಛೆಯಿಂದ ಸಂಧಾನಕ್ಕಾಗಿ ಸುಗ್ರೀವ ಬಂದ.
ಸಂಧಾನ ಮುರಿದಿದ್ದಾನೆ.
ಸಂಧಾನವೇ ಮುರಿದೆ ಸಂಗ್ರಾಮಕ್ಕೆ ಬದ್ಧನಾಗಿದ್ದೆ. ಅಮ್ಮ, ಕಾಲಕ್ಕೆ ಅಗತ್ಯ ಇಲ್ಲ, ನನ್ನ ಜೊತೆ ಬಾ, ನಾನು ಮದುವೆ ಮಾಡ್ತೀನಿ.
ಚಿನ್ನಲು ನೀನೆ ಎಂದರೆ ಮೈಗಿದು.